ಪ್ರತಿಯೊಂದು ಮನೆಗೆ ಹೋಗ್ತಿದ್ದ ಭಿಕ್ಷಾಂತಿ ಹೇತ್ತಿ ನಿಂದಿರುತ್ತಿದ್ದ ಸೂರ್ಯ ಇಲ್ಲ ಇಂದ್ರ ಇಲ್ಲ ಚಂದ್ರ ಇಲ್ಲ ಯಾರಿಗಿ ಪರಮಾತ್ಮನ ಹೊಟ್ಟಿಗೆ ಹಾಕಿ ಹೊಟ್ಟೆ ತುಂಬ ಸುತ್ತಾಕತ್ತಾಗ್ಲಿಲ್ಲ ಗಂಡದಿ ಅವರಿಗೆ ಆಗಲಿಲ್ಲ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಮನಿಗೆ ಹೋದ ಏನ್ ಮಾಡಿದ ಭಿಕ್ಷಾಂತ ಹೇಳಿ ಬ್ರಹ್ಮ ಕಪಾಲಿ ಕೈಯ ಅಂಗಳಾಗ ನಿತ್ತ ಅವಾಗ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಒಳಗಿಂದ ಒಂದು ಮುಟ್ಟಿಗೆ ತಂದ ಅನ್ನ ಯಾವಾಗ ನೀಡಿಲ್ಲ ಹೊಟ್ಟಿ ತುಂಬಾ ಉಂಡ ಜಟಾ ಝಾಡಿಸಿ ನಿಂತ ನಿನ ಪರಮಾತ್ಮ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕವ್ ನೀ ನಿನಗ ಅನ್ನ ಹಾಕಿದಕ್ಕೆ ನಾ ಅದನಿ ಅದನ್ನ ಮಾಡ್ತಾನ ಇದ್ರೊಗ್ ದೊಡ್ಡವರು ಯಾರಾದರು ನಿನ್ನ ಹೊಟ್ಟಿ ತುಂಬಿಸಿದವರು ನಾವು ಇಲ್ಲಾದ್ರು ಅಪ್ಪನ ತಗದಿಲ್ಲ ಇಲ್ಲ ಮೈನ ಪರಮಾತ್ಮ ದೊಡ್ಡ ಮಂದಿ ಶಿವಶಕ್ತಿ ವಾದ ಮಾಡ್ಲಾಕ್ ಬಂದಿ ಲಕ್ಷ್ಮಣ ಬಂದಾರ ಪರಮಾತ್ಮ ಜರ್ಕರ್ ದೊಡ್ಡ ಇದ್ದಂದ್ರ ಏನಾಗಿತಿ ಸರಸ್ವತಿ

ಸಿರಿ ಬೆಳಕ ಕು ಬಾಸ ತೋಟ ತೋಳ ತಿರುತ್ತೆ ಗರ ಗರ ತೋಟ ತೋಳ ತಿರುತ್ತೆ ಮುಂಜಾನೆ ದೊಟ ತೋಳ ತಿರುತ್ತೆ ಆಗ ಕತ್ತಲ ಸಿರಿ ಬೆಳಕ ಕು ಬಸ ತೋಟ ತೋಳ ತಿರುತ್ತೆ ಗರ ಗರ ತೋಟ ತೋಳತಿರುತ್ತೆ ನಸಲ ನಾಗೆ ನವಲ ಕುಣತ ಕುಣಿತಿ ನಸಲ ನವಲ ಕುಣತ ಕುಣಿತೀಮ್ ನಸಲ ನವಲ ಕುಣತ ಕುಣಿತಿ ನಿನ್ನ ಹೃದಯದೊಳ ಜನಸಿ ಬಂದ ಕಾಲದ ಮೂರು ಆಗ ಏ ನಿನ್ನ ಹೃದಯದೋಳು ಜನ ಬಂದ ತೆ ಕಾಲದ ಮೂರು ತಯ ಆಗೆಯ ಶೇಖ ಮಾ ತುಮಗ ವಲಿಯುವ ಶಕ್ತಿ ಶೇಖ ಮಾ ತುಮಗ ವಲಿಯುವ ಶಕ್ತಿ ಶೇಖಮ ತುಮಗ ವಲಿಯುವ ಶಕ್ತಿ பி நனியத்தே ஆகவா சார்த்தே நோஞ்ச ஆகவா சார்த்தே மாணி நனியா நோஞ்ச ஆகுவா ಸಭಾ ಸವಿ ಕರಿಗೆ ಶಿರವಾಗಿ ಹೇಳ ದೈವ ದೇವರ ತಾಯಿ ತಂದೆ ಹವದೋ ಏ ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಬಿದ್ದ ಮರವಿಗೆ ಬೆತ್ತ ಹೊರಗೇಗಾವದೋ ಹಾಗೆಯೋ ಭಕ್ತಿ ಬೇಕೋ ಮೊದಲ ಪೋಕ್ತ ಮಾನವನ ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ ಪೋಕ್ತ ಮಾನವರಲ್ಲಿ மதல போக்க மனவரலே ஏ யுக்த மனவன கர்த்தாவியா ஏ மாயித்தே சவம்யா சதாச்சார अनायव जन्म का हुटे बंद मेले ये निन्ना उस घर भड़ देवा ಅಹಂಕಾರದಿಂದ ಇವರು ಏನ ಹಾಡ್ತಾರ ಅಂದ ಕಾವ್ಯ ಕಾವ್ಯ ಭಕ್ತಿದಿಂದ ನಿಯತ್ರೆ ಕಾಲದಲ್ಲಿ ನಾವು ಒಂದೇ ಮಾರ್ಗ ಹೇಳಬೇಕೋ ಏ ತನ್ನಂತೆ ಪರರ್ ಎಂದು ಭಾವಿಸಿ ನಡೆದರೆ ತನ್ನಂತೆ ಪರರ್ ಎಂದು ತನ್ನ ಶೀ ನಡೆ ದಾರಿ ಭಾವಿ ಸಿ ನಡೆ ತನ್ನ ತೆ ಪರ ನನಗೆ ಅಂದು ಯಾವದೋ ಏನು ರೀಪಾ ಗಂಡ ಹಾಡವರು ಏನ್ ಹೇಳ್ತಾರ ಯಾವ ನಮ್ಮ ಕ್ಯಾಡ್ಗಿ ಗ್ರಾಮದವರು ಇವತ್ತಿನ ದಿವಸದೊಳಗಪ್ಪ ಹೌದೌದು ಶಿವಶಕ್ತಿ ವಕ್ವಾದ ಇಟ್ಟುಕೊಂಡ್ರಿ ಕ್ಯಾಡಗಿ ಬಾಗಪ್ ಕಕ್ಕ ಅಂದ್ರ ಕರ್ನಾಟಕ ಮಹಾರಾಷ್ಟ್ರದೊಳಗ ಜೈಬಿರಿ ಹೊಡೆದಂತ ಅದ ಅಂತ ಊರಾಗ ಬಂದ ಇವತ್ತು ಹುಡುಗರ ಗಂಟಕ ಎಲ್ಲಾರು ತೆಳ ಕೂತ ಹಾಡಕ್ ನಾವು ಸ್ಟೇಜ್ ಮೇಲೆ ನಿಂತ ಹಾಡ್ಲಾತೀವ ಅಂದ್ರ ನಿಮ್ಮಟ್ಟ ದೊಡ್ಡ ಗಣಪಂಡಿತರ ನಾವ್ ಅಲ್ಲ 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 ನಿಮ್ಮಟ್ಟು ಶಾನೆ ಅಂತೂ ನಾವ್ ಅಲ್ಲ ಅದಕ್ಕ ಏನಾಗೈತಿ ದೈವದ ಒಂದ ಪಾದಿನ ಧೂಳು ಇದ್ದಂಗ ಇವತ್ತಿನ ದಿವಸದೊಳಗ ಇವ ಎರಡು ಮಕ್ಕಳ ಬಂದಾವಲ್ಲ ಒಂದು ದೈವದ ಪಾದದ ಧೂಳ ಇದ್ದಂಗೆ ಯಾಕಂದ್ರ ಇಲ್ಲಿ ಪಾರಜಾತನು ಹಚ್ಚಿ ಬಿಟ್ಟರಿ ಭಜನಾನು ಆಗ್ಯಾವು ಡೊಳ್ಳಿನ ಪದಾನು ಆಗ್ಯಾವು ಎಲ್ಲಾ ಆಗ್ಯಾವ ನಮ್ನಿಮಂತ ನೋಡು ಇದೆ ಶಿವಶಕ್ತಿವಾದ ಯಾಕಂದ್ರ ಗಂಡ ಹಾಡುವ ಅಂತ ಮೆಟ್ಟ ಯಾವ ನಮ್ಮ ಕ್ಯಾಳಗಿ ಬಾಗಪ್ಪ ಕಕ್ಕ ಜಗದಾಗ ಜೇಂಡ ಹಚ್ಚಿ ಬಿಟ್ಟರು ಅಂತ ಊರಾಗಿ ಇವತ್ತು ನಮ್ಮನ ಕರಿಶಾರ್ಯಪ್ಪ ಗಂಡು ಹಾಡೋರು ಎದ್ದ ತಕ್ಷಣ ನಮ್ಮ ಕಣದಾಳ ಲಕ್ಷ್ಮಣ ಮಾತು ಹೇಳತೇರಿ ಏನ್ ಹೇಳತಾನು ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನೆ ಇರ್ತಾನ ಅವ ಎದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ ಇನ್ನ ದೇವರಿಗೆ ನಡ್ಕೋರಿ ಬೆಕ್ಕಾದ ಕೊಡ್ತಾನ ನನ್ನ ಪರಮಾತ್ಮ ಸಿಕ್ಕ ಸಿಗತಾನ ಸಿಕ್ಕ ಸಿಗತಾನ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಕೊಡ್ತಾನ ಪರಮಾತ್ಮನ ನಂಬರಿ ಅವನ ನಂಬ ಬೇಡ್ರಿ ಅನ್ನೋ ಲೆಕ್ಕ ಐತಿ ಒಂದು ಗಂಡು ಹಾಡ ಒಂದು ಅಂದ್ರೆ ಹೆಂಗ ಹೆಂಗ ಸಾಂಬಾನ ಬೆಳಸಲಾಕ ಅವ್ರು ಬಂದಾರೀ ಕಣದಾಳದವರು ಕಣದಾಳದವ್ರು ಬಂದಾರ ಶಕ್ತಿನ ಬೆಳೆಸಲಾಕ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸವಿನಾಳ್ ಗ್ರಾಮದಿಂದ ನಾವಾದರೂ ಬಂದಿವ್ರಿಪ್ಪ ಬಂದಿವ್ ಅದಕ್ಕೆ ಎದ್ದ ತಕ್ಷಣ ಹೇಳತಾರೀ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಅಂತ ಹೇಳತಾರ ಯಾರಿಗೇನು ಕೊಟ್ಟನು ಕಣದಳ ಪರಮಾತ್ಮ ನೀನು ಯಾರಿಗೇನು ಕೊಟ್ಟಿ ಏನ ಕೊಡ್ತಾನ ನನ್ನ ಪರಮಾತ್ಮ ಅಂದ್ಯಲ್ಲ ಅವನು ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ಟೆ ಅರಿವಿಲ್ಲ ಸರದ ಕೂತನಂದ್ರಾಗ ಏನ ಜಾಗ ಇಲ್ಲ ಸೌರ ತೂಕಿ ಬಂಗಾರ ಹಾಕಿ ಗುಂಜಿ ಗುಂಜಿ ಇಲ್ಲ ಅವ್ನ ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ಕೊಳ್ಳಾಗ ಸರ್ಪ ಭೂಷಣ ಹಾಕೊಂಡ ಮೈ ಎಲ್ಲಾ ಬೂದಿ ಬಡ್ಕೊಂಡು ಸುಡುಗಾಡದೊಳಗ ತಿರ್ಗಾಡುವಂತ ಪರಮಾತ್ಮ ನನಗೇನು ಕೊಡ್ತೀನಿ ಹಿಂದಿನ ದಿವಸದೊಳಗ ಏನ್ ಕುಡುದಾಗದ ನಿಂದ ಅಲ್ಲ ಅಲ್ಲ ಎಂಬತ್ನಾಲ್ಕ ಲಕ್ಷ ಜೀವ ಅನ್ನ ಹಾಕಿ ಅನತ್ರಿ ಪರಮ ಎಂಬತ್ನಾಲ್ಕು ಲಕ್ಷ ಎಲ್ಲ ಅನ್ನ ಹಕ್ಕ ಪರಮಾತ್ಮ ಹೇಳಿ ಹಂಡು ಜಯ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಯ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಕ್ಕಿ ನಂದಿಲ್ಲ ಅದ ಪರಮಾತ್ಮ ಹಸದ ಕೂತಿದ್ದಲ್ಲ ಏನಾಗಿತ್ತ ಕೈಯೊಳಗ ಬ್ರಹ್ಮ ಕಪಾಲ ಹಿಡ್ಕೊಂಡ ಮೂರು ಲೋಕದೊಳಗ ಜಗ ಸುತ್ತುವರಿತಿದ್ದ ಏನ್ ಮಾಡ್ತಿದ್ದ ಪ್ರತಿ ಒಂದು ಮನೆಗೆ ಹೋಗ್ತಿದ್ದ ಭಿಕ್ಷಾಂತಿ ಹೇತ ನಿಂತಿರುತ್ತಿದ್ದ சூரிய இல்ல இந்து இல்லை சந்திர ಪರಮಾತ್ಮನ ಹೊಟ್ಟಿಗೆ ಹಾಕಿ ಹೊಟ್ಟೆ ತುಂಬ ಸುತ್ತಾಕತ್ತಾಗ್ಲಿಲ್ಲ ಗಂಡದವರಿಗೆ ಆಗಲಿಲ್ಲ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಮನಿಗೆ ಹೋದ ಏನ್ ಮಾಡಿದ ಭಿಕ್ಷಾಂದಿ ಬ್ರಹ್ಮ ಕಪಾಲಿ ಹಿಡ್ಕೊಂಡು ಅಂಗಳಾಗ ನಿತ್ತ ಅವಾಗ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಒಳಗಿಂದ ಒಂದು ತಂದ ಅನ್ನ ಯಾವಾಗ ನೀಡಲ್ಲ ಹೊಟ್ಟಿ ತುಂಬಾ ಉಂಡ ಜಟಾ ಜಾಡಿಸಿ ನಿಂತ ನಿನ್ನ ಪರಮಾತ್ಮ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕವ್ ನೀ ನೀ ನಿನಗ ನಾ ಅದನಿ ಮಾಡ್ತಾನ ಇದ್ರೊಗ್ ದೊಡ್ಡವ್ರ ಯಾರಾದ್ರು ನಿನ್ನ ಹೊಟ್ಟೆ ತುಂಬಿಸಿದವ್ರು ನಾವು ಇಲ್ಲಾದರೂ ಅಪ್ಪನ ಗಗದಿಲ್ಲ ಇಲ್ಲ ಮಯ್ಯನ ಪರಮಾತ್ಮ ದೊಡ್ಡವಂದಿ ಹಾ சிவா ವಾದ ಮಾಡ್ಲಕ್ಕೆ ಬಂದಿ ಲಕ್ಷ್ಮಣ ಬಂದಾರ ಪರಮಾತ್ಮ ಜೋರ್ ಕರೆ ದೊಡ್ಡವಿದ್ ಅಂತಂದ್ರ ಏನಾಗಿತಿ ಇಂದ ಹೆಣ್ಣು ಕಮ್ಮಿ ಗಂಡ ಹೆಚೆತ ಹೇಳಕ್ಕೆ ಬಂದಿ ಮ ಪರಮಾತ್ಮ ದೊಡ್ಡವಿದ್ ಅಂತಂದ್ರ ಹಾ ನೇತ್ಯೆ ಯಾಕ ಜಾಗ ಕೊಟ್ಟಿ ಗಂಗವ್ ಇಡಬೇಕಾಗಿತ್ತು ಪಾದ ತೆಳಗೆಕಿನಾ ನಿನಗೇನು ಕೊಳೆಂಬಿದ್ದಿತ್ತು ಕೊಳೆಂಬಿದ್ದ ಕೊಳೆಂ ಬಿದ್ದಿತ್ತು ಕಾಳ ಕೋಟ ವಿಸಾ ಹೊಂಟಿತ್ತ ಸಮುದ್ರ ಮಥನ ಮಾಡುವಂತ ಟೈಮ್ ವಿಸಾ ಕುಡ್ದು ಕೂತಿತ್ತಿದ್ರ ಪರಮಾತ್ಮ ಒಳಗ ದಗಿ ಬಿಟ್ಟಿತ್ತು ಹೇಳ್ತಾನೆ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ಯಾವಾಗ ನಾನು ಗಂಗವ್ ನೆತ್ತಿ ಮ್ಯಾಗ ಕಾಲ್ ಕೊಟ್ಟು ಹೋಗಿ ಕೂತಾಳ ನೋಡು ಸಂಧಾನ ಸಂ ಎಲ್ಲ ತಂಡಗಾಗಿ ಅದು ಹೋಗಿ ಕಣದಾಳ ಲಕ್ಷ್ಮಣ ನಿನ್ನಗಾ ನಿಮ್ಮ ಮಾಪುಗೆ ಸುದ್ದು ಮಾಡಿದ್ಗು ಇವ್ ಹೆಂಗ್ ನೋಡ್ರಿ ಜಾಮೀನು ಮ್ಯಾಗ ಬಿಡ್ಸೋಣ ಬಂದ ಎದ್ರ ಪ್ಲೇ ಅಪ್ಪ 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 ಕ್ಯಾಡಿಗೆ ಊರ ಗಪ್ಪ ಅಪ್ಪ ಅದಕ್ಕೆ ಈಗ ಹೆಂಗ ದೈವದವ್ರು ಶಾಂತ ರೀತಿಯ ಕೂತ ಹಾಡ ಕೇಳತ್ತಿರಲ್ಲ ಹೊತ್ತು ಮುಣಗು ತನಕ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ ನಿಮ್ಮದ ಈ ಕಣದಾದವ್ರ ಮೂರು ಮಂದಿ ಮೆಟ್ಟಿಗೆ ಹಚ್ಚು ದಗದ ನಂದ ನೀವ್ ನನಗೆ ಮಾಡ್ಬೇಡ್ರಿ ಮತ್ ಒಟ್ಟೆ ಬಹಳ ಅವನು ಭೀ ಕಣದಾಳ ಲಕ್ಷ್ಮಣ ಅಂದ್ರೆ ಸದಾ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬಿರಿ ಹೊಡ್ದಂತ ಗಡಿ ಐತಿ ಅದು ಬಿ ಏನೋ ಹಂಗ ಹೊಕ ಅದಕ್ಕ ಮತ್ತೊಂದು ಹೇಳೇನ್ರಿ ಏನ್ ಹೇಳ್ತಾರೆ ಗರತ್ಯಾರಿಗೆ ಗಂಡ ಬೇರೆ ಪತಿ ಗಂಡ ಬೇರೆ ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ ಗರತ್ಯಾರಿಗೆ ಗಂಡ ಬೇರೆ ಪತಿವ್ರತ್ಯಾರಿ ಗಂಡ ಬೇರೆ ಬೇರೆ ಬ್ಯಾರೆಲ್ಲಾ ಒಂದೈತಿ ಒಂದ್ ಐತಿ ಗಂಡೆಲ್ಲಾ ಒಂದೈತಿ ಆದ್ರ ಗರತಿ ಅಂದ್ರ ಏನ ಪತಿ ವ್ರತ ಅಂದ್ರ ಏನ ಐತಿ ಗರತಿ ಹೆಣ್ಮಕ್ಳಿಗೆ ಗರ್ವ ಇಲ್ಲ ಗರ್ಜನಿಗೆ ಗರ್ವ ಇಲ್ಲ ಗರ್ತಾರಿಗೆ ಗರ್ವ ಇದ್ದಕಿ ಗರ್ತಿ ನೋಡುವ ಗರ್ವ ಇಲ್ಲದಕ್ಕಿ ಗರ್ ಅನಿಸಿಕೊಂಡಾಳ ಪಾಪ ಇಲ್ಲದಕ್ಕೆ ಪತಿಯ್ರತ ಅನುಸೊಂಡಾಳೆ ಹ ಹ ಗರ್ತ್ಯರಿ ಈ ಗರ್ವೇಲ್ಲ ಪತಿಯ್ರತ ಹೆಣ ಮಕ್ಕಳಿಗೆ ಪಾಪ ಇಲ್ಲ ಇದು ಹೆಣ್ಣಿನಲ್ಲಿ ಆಗೈತಿ ಆಗೈತಿ ಇನ ಗಂಡ ದೊಡ್ಡವ ಗಂಡ ದೊಡ್ಡವ ಅಂದಿ ಭೂಮಿ ಗಂಡ ಮಳರಾಜ ಅನತೆ ಈ ಭೂಮಿಗೊಬ್ಬ ಗಂಡದನತೆ ಮಳಿರಾಜ ಆಹಾ ಬೌಷೆ ಈಳು ಗಂಡ ಹೋಗಂ ಕಾಣ್ತಾರ ಇವ ಕಿವಿ ಒಪ್ಪತ್ತ ಹಾಕಿದಂ ಕಾಣ್ತಾವ್ ಇವರಿಗೆ ಗಂಡ ಹೆಂಗ ಈಗ ನೋಡಿ ಈ ಭೂಮಿಗೆ ಮಳಿ ಆಗತತಿ ಮಳಿ ಅಂದ್ರೆ ಗಂಡ ಐದಿ ಹಂದಿ ಆಹಾ ಭಾರ ತುಣಿ ಮುಂದೆ 7 ದಿನ ಹಿಂದೆ 7 ದಿನ ಇಲ್ಲೇ ಒಂದು ಮಾತು ಒಂದ್ ಮಾತ ನಿನ್ನ ಮನಿದು ಅಲ್ಲ ಮಾತ ನನ್ನ ಮನಿದು ಅಲ್ಲ ರೈತಕಿ ಮಾಡುವಂತ ರೈತರು ಹೇಳ್ತಾರ ನೀ ಹೇಳ್ತಿ ಮಳಿ ಅಂದ್ರೆ ಗಂಡ ಐತೆ ಹೇಳಿ ಬಾರ ತುಣಿ ಮುಂದ್ ಏಳ ದಿನ ಹಿಂದ್ ಏಳು ದಿನ ಏನಾಗ್ತೈತಿ ಆಗ್ತೈತಿ ಮಳಿರೇ ಆಕಾಶದೊಳಗ ತುಂಬಿಕೊಂಡು ಬಂದಿರ್ತದ ಬರೇ ಅಡ್ಡ ಹನಿ ಮಳಿ ಉದರಿಗಪ್ಪಾ ಅಂದ್ರ ರೈತಕಿ ಮಾಡುವಂತ ರೈತ ಒಂದ್ ಮಾತ್ ಹೇಳ್ತಾನೋ ಏನ್ ಹೇಳ್ತಾರ ಎಂತ ಮಳೆ ತುಂಬಿಕೊಂಡು ಬಂದಿತ್ತು ತಮ್ಮ ಬರೀ ಅಡ್ಡ ಹನಿ ಉದರಿಗಪ್ಪಾ ಮಳೆ ಮಳಿ ಕಂದ ಹಾಕಿತ್ ನೋಡೋ ತಮ್ಮ ಅಂತ ಹೇಳ್ತಾರ ಗಂಡಿದ್ರ ಮ ಗಂಡಿದ್ರೆ ಕಂದ ಹಾಕ ಮಳೆ ಮಳಿ ಕಣದಾಳಾಗ ಹಾಕ್ತಿರ್ಬೇಕು ಇವ್ ಗಣಸರಿಲ್ಲ ಬಹುಶಃ ಇವರಲ್ಲಿ ಹೋತುಗಳು ಕಂದ ಹಾಕ ಕಾಣ್ತಾವ್ ಕಣದಾಳೆ ಅದಐತಿ ನೀನ ಹೇಳಿ ಮಳಿ ಅಂದ್ರ ಗಂಡ ಐತಿ ಹೇಳಿ ಗಂಡಂಬ ವಸ್ತು ಕಂದ ಹಾಕಬಾರ್ದು ಕಂದ ಹಾಕಿತ್ತಂದ್ರ ಅದು ಗಂಡ ಆಗಂಗಿಲ್ಲ ಹೆಣ್ಣಿನ ವಸ್ತು ಆಗ್ತೈತಿ ಹಂಗ ಶಾನೆ ಬಾಳ ದಿಪ ಬಾಳ ಮಂದಿ ನೋಡಿ ಒಮ್ಮೆ ಬಾಯಿ ಬಿಡ್ಲಾಕ್ ಮಾ ಮಿನ ಗಂಡ ದೊಡ್ಡಮ್ಮ ಗಂಡ ದೊಡ್ಡ ಮಂದಿ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿ ಹಾಕಲಕ್ಕ ಬರಂಗಿಲ್ಲ ಬರಂಗಿಲ್ಲ ಒಂದಿ ಸಾಲಿ ಕಲಿತ ಪರೀಕ್ಷೆ ಬರಂಗಿಲ್ಲ ಬರೆಯಿಲ್ಲ ನೀನು ಡೈರೆಕ್ಟ್ ಗಂಡಾಗಲಾಕ ಬರಂಗಿಲ್ಲ ಗಂಡ ಆಗ್ಬೇಕಾದ್ರೆ ಒಂದೊಂದು ಪೆಂಟುಣಿ ದಾವೆ ಪಾದ ಎಂತ ಪ್ಯಾಂಟುಣಿಗಿ ನೋಡು ನೀನು ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಅವಾಗ ಗಂಡ ಅಲ್ಲ ಗಂಡ ಅಲ್ಲ ಗಂಡ ಬೇರೆ ಗಂಡ ಬೇರೆ ಗಂಡ ಬೇರೆ ಗಾಂಡ ಬೇರೆ ಹೊರಕೈತಿ ಒಳಗ ಮಾತ ನೀನು ನಿನ್ನ ಮನಿಯೊಳಗ ಇದ್ದಾಗ ಒಂದ್ ಹುಡುಗ ಅಲ್ಲ ಅವಾಗ ಅವಾಗ ಬರೇ ಗಂಡ ಹುಡುಗ ಗಂಡ ಮದ್ವಿ ಹಂದ್ರದೊಳಗ ಬಂದಿ ಅಲ್ಲಿ ಆದ್ರೂ ಗಂಡ ಮದಿ ಮಗ ಅನಸ್ಕೊಂಡಿ ಅವಾಗ ಮಗ ಮದಿ ಮಗ ಅಲ್ಲಿ ಮದಿ ಮಗ ಅನಸ್ಕೊಂಡಿ ನನ್ನ ಒಂದು ಗ್ವಾಂಬಿ ತಂದ ಹುಡುಕೇಡಿ ತಂದ ಯಾವಾಗ ಅದ್ರ ಕೊಳ್ಳಾಗ ತಾಳಿ ಕಟ್ಟಿ ನೋಡ ನನ್ನಂತದ್ ಒಂದು ತಾಳಿ ಕಟ್ಟಿದ ಮೇಲೆ ನನಗ ನೀ ಗಾಂಡ ಅದ್ರೆ ಮೊದಲು ಎಲ್ಲಿ ಇದಂಡ ಎಲ್ಲಿದ್ದ ನೀ ಗಾಂಡ್ ನಾ ಬಾಂದ ಬಳಕ ಗಾಂಡ ಆದಿ ಮುತ್ತಿ ಆದಿ ಕಾಕ ಅದಿ ಬಾಬಾ ಅದಿ ಅಣ್ಣ ಆದಿ ತಮ್ಮ ಚಾಲು ಸಗಳೂ ಸಾಲಗ್ ಯಾವಾಗ ನಾ ಬಾಂದ ಬಳಕ ನಾ ಬರುಕಿತ್ತ ಮೊದಲು ಯಾವಾಗ ಗಾಂಡ ಆಗಿ ಏನು ಬರ್ತೈತಿ ಏ ನೀನ ಬಂದಿದ್ದಿಲ್ಲ ನಿನ್ನ ನೀ ಬರೋಕಿತ್ತ ಮೊದಲು ನನ್ನ ಮನೆಯಾಗ ನಾ ಸಿದ್ಧಾಂತ ಕೊಡು ಅಂದ್ರ ಅಪ್ಪ ದೊಡ್ಡವ ಮಾ ಅದ್ಯಾಕ್ರೀ ಮತ್ತಿಂದ ಹೊತ್ತು ಮುಣಗತಕ್ಕ ಅಪ್ಪ ಅಪ್ಪ ಆಗಿ ಉಳಿ ಶಿಲಿ ಹುಟ್ಟ ಒಳಗ ಅವಾಗಲಾಕ್ ಗಂಡ ಗಂಡು ಹಾಡವ್ರು ಅದೇಕಾದಿತ್ತ ನಾವ್ ಶೀಲಿ ಉಟ್ಟಿದೀವ ಅಂದ್ರಿ ಊರಿಗೆ ಹೋಗ್ಲಾಕ ಬಸ್ ಚಾರ್ಜ್ ಕೊಡ ಕೂಡ ಹಂಗಿಲ್ಲ ಬಸ್ ಚಾರ್ಜ್ ಇದೊಳಗೀಟಿ ಹೊಡೀತಿ ನೋಡ್ರಿ ಹಂಗ ನಡಿ